ಭಯ ಆಗುತ್ತೆ ಅಂತ ಒಂದು ಗುಂಡ್ಗೆ ಇಟ್ಟಿರುವಂತ ರಾಜಕಾರಣಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ಕೆ ಎನ್ ಜಗದೀಶ್ ಕುಮಾರ್ ಅವರಾಗಿರ್ತಾರೆ ಹೆದರೋ ಅಂತ ಅವಶ್ಯಕತೆ ಇಲ್ಲ ಎಷ್ಟೇ ಕೇಸ್ ಆದ್ರೂ ಈಗ ಹೇಳಿದ್ರು ಅವರು ಸಾಹೇಬರು ಬಹಳಷ್ಟು ಇದನ್ನ ನಾವು ಗಮನ ಕೊಡಬೇಕಾಗುತ್ತೆ ಇವತ್ತು ಇಡೀ ಇಂಡಿಯಾದಲ್ಲಿ ಗಮನ ಇಟ್ಟು ನೋಡ್ತಾ ಇದೀವಿ ಅಂದ್ರೆ ನಾವು ಅವೇಸಿ ಅವ್ರನ್ನ ನೋಡ್ತಾ ಇದೀವಿ ಯಾಕಂದ್ರೆ ಅವರು ಬೈರಿಸ್ಟರ್ ಓದಿದ್ದಾರೆ ಅಂತ ಅದೇ ರೀತಿ ರಾಜಕಾರಣಿಗಳಲ್ಲಿ ಒಬ್ಬ ರಾಜಕಾರಣಿ ವಿದ್ಯಾವಂತ ಅಂತ ಹೇಳಿದ್ರೆ ನಾವು ಲಾಯರ್ ಜಗದೀಶ್ ಅವ್ರನ್ನ ನೋಡಬೇಕಾಗುತ್ತೆ ಯಾಕಂದ್ರೆ ಅವರು ಅಷ್ಟೊಂದು ಒಳ್ಳೆ ಕೆಲಸಗಳನ್ನು ಮಾಡಿ ಅವ್ರಿಗೆ ಯಾವ್ದು ಅಂದ ಚಂದ ದುಡ್ಡಲ್ಲಿ ಯಾವ್ದು ಕಮ್ಮಿ ಮಾಡಿಲ್ಲ ದೇವರು ಅವರು ಜಗಳ ಅಂತ ಅವಶ್ಯಕತೆನೂ ಅವ್ರಿಗೆ ಇಲ್ಲ ಆದ್ರೆ ಸಾಮಾನ್ಯ ಜನಗಳಿಗೆ ಆಗುವಂತ ಮೋಸವನ್ನು ತಡೆಯೋದಕ್ಕೆ ಅವರು ಮುಂದೆ ಬಂದು ಇವತ್ತು ಕೆಲಸ ಮಾಡ್ತಾ ಅಂತ ಹೇಳಿದ್ರೆ ಅದನ್ನ ನಿಮ್ಮ ಮಾಧ್ಯಮದವ್ರಿಗೆ ಬಹಳ ಚೆನ್ನಾಗಿ ಗೊತ್ತು ಜಗದೀಶ್ ಅವರು ಒಳ್ಳೆಯವರ ಅಂತ ಯಾರಿಗಾದ್ರು ಕೇಳಬೇಕು ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಫಸ್ಟ್ ಮಾಧ್ಯಮದವ್ರು ಕೇಳಿ ಅಂತ ಇಷ್ಟು ಜನ ಸೇರಿದಿರಲ್ಲ ಇವ್ರಿಗೆ ಇದೇ ಇವರು ಉತ್ತರ ಕೊಡ್ಬೇಕಾಗಿರೋಂತ ಪ್ರಶ್ನೆ ನಿಮ್ದು ಏನಕ್ಕೆ ರಾಜಕಾರಣವಾಗಿ ರಾಜಕೀಯವಾಗಿ ಬಹಳಷ್ಟು ದುರುಪಯೋಗಗಳನ್ನ ಬಳಸ್ಕೊಂಡು ಇವ್ರಿಗೆ ಅಧಿಕಾರಿಗಳನ್ನ ಬಳಸ್ಕೊಂಡು ಇವ್ರಿಗೆ ಎಲ್ಲಾ ರೀತಿಯ ನೆಟ್ಟಿದ್ರೂ ಕೂಡ ಅವರ ಮೇಲೆ ಕೇಸ್ ಹಾಕಿ ತೊಂಬತ್ತೆರಡು ದಿನ ಅಂದ್ರೆ ಸಾಮಾನ್ಯ ಅಲ್ಲಣ್ಣ ಒಂದಲ್ಲ ಎರಡು ದಿನ ಅಲ್ಲ ಯಾಕಂತ ಹೇಳಿದ್ರೆ ತೊಂಬತ್ತು ಮೂರು ದಿವಸ ಜೈಲಲ್ಲಿ ಇರ್ಬೇಕಂತ ಹೇಳಿದ್ರೆ ಒಂದ್ ದಿವಸ ಬೇಲ್ ಅಥವಾ ರೀಕಾಲ್ ಮಾಡಿಸ್ಕೊಂಡಾಗಿ ಅವ್ನ ಏನಾರು ಅರೆಸ್ಟ್ ಆಗಿ ಒಳಗಡೆ ಹೋದ್ರೆ ಅವ್ರು ಇಡೀ ಕುಟುಂಬನೇ ಸಫರ್ ಮಾಡುತ್ತೆ ಅಂತದ್ರಲ್ಲಿ ತೊಂಬತ್ ಮೂರ್ ದಿವಸ ಇವತ್ತಿದ್ದು ಬಂದಿದ್ದಾರೆ ಅಂತ ಹೇಳಿದ್ರೆ ಇದು ನಮಗೋಸ್ಕರ ಅಣ್ಣ ಅವ್ರಿಗೋಸ್ಕರ ಅಲ್ಲ ಇದು ಮಾಡಿರೋದು ಅವ್ರ ಮನೆ ಅಲ್ಲ ಮಾಡಿರೋದು ಅವ್ರ ಮಕ್ಳಿಗೋಸ್ಕರ ಅಲ್ಲ ಮಾಡಿರೋದು ಇದು ಮಾಡಿರೋದು ನಮ್ಗೋಸ್ಕರ ಸೊ ನಾನೇನ್ ಹೇಳಕ್ ಇಷ್ಟ ಪಡ್ತೀನಿ ಅಂದ್ರೆ ಯಾವಾಗ್ಲೂ ಕೂಡ ಅವ್ರು ಯಾವುದೇ ಪಕ್ಷಕ್ಕೆ ನಮ್ ಪಕ್ಷಕ್ಕೆ ಬನ್ನಿ ನಮ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸ್ಥಾನನೇ ಇದೆ ಅವ್ರಿಗೆ ಬಂದ್ರೆ ನಮ್ಮ ಭವಿಷ್ಯಗಳು ಎಲ್ಲೋ ಇರುತ್ತೆ ಆದ್ರೆ ನಾನೇನ್ ಹೇಳ್ತೀನಿ ಅವ್ರು ಎಲ್ಲಿ ಹೋದ್ರೂ ಕೂಡ ಯಂಗ್ ಸ್ಟಾರ್ ಎಂಪವರ್ಮೆಂಟ್ ಪಾರ್ಟ್ ಸಾಥ್ ಅವ್ರ ಸದಾ ಇರುತ್ತೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ನಿಲ್ಲೋ ಅವಕಾಶ ಮಾಡಿದ್ರು ಕೂಡ ಇಪ್ಪತ್ ನಾಲ್ಕು ಗಂಟೆ ನಾವು ಅವ್ರಿಗೋಸ್ಕರ ದುಡಿಯಕ್ಕೆ ರೆಡಿ ಇದ್ದೀವಿ ನಾವು ಯುವಕರ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಇತಿಹಾಸ ಮಾಡಬಹುದು ಇಪ್ಪತ್ತೇಳನೇ ವರ್ಷಕ್ಕೆ ನಾನು ಹೋಗಿ ಪಕ್ಷ ಕಟ್ಕೊಂಡು ಬಂದು ತೊಂಬತ್ತಾರು ಜನ ಎಂ ಎಲ್ ಎಗಳನ್ನ ನಿಲ್ಲಿಸಿ ಆರು ಜನನ ಎಂ ನಿಲ್ಲಿಸಿ ನಿಲ್ಸಿ ಇವಾಗ ಕಾರ್ಪೊರೇಟ್ ಎಲೆಕ್ಷನ್ಗೆ ಗೆ ನಾನು ತಯಾರಿ ನಡೆಸ್ತಾ ಇದೀನಿ ಅಂದ್ರೆ ಇದು ಇದಕ್ಕಿಂತ ದೊಡ್ಡ ವಿಷಯನ ಇಂಥವ್ರು ಇರಬೇಕಾಗಿರೋದು ತೊಂಬತ್ ಮೂರು ದಿವಸ ಜೈಲಲ್ಲ ಇಲ್ಲಿ ಐಷಾರಾಮಿ ಬಂಗ್ಲೆ ಕಟ್ಟಿದಾರಲ್ಲ ಈ ಮನೆಯಲ್ಲೆಲ್ಲ ಇರ್ಬೇಕಾಗಿರೋದು ಜಗದೀಶ್ ಲಾಯರ್ ಅಂತವ್ರು ಇರಬೇಕಾಗಿರೋದು ವಿಧಾನಸೌಧದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಿಮ್ಗೆ ಅವಕಾಶ ಸಿಕ್ಕದಾಗ ದಯವಿಟ್ಟು ಅದನ್ನ ಮಿಸ್ಯೂಸ್ ಮಾಡ್ಕೊಂಡಂಗೆ ದುಡ್ಡಿಗೆ ನೀವು ಮತವನ್ನು ಮಾರ್ಕೊಂಡಂಗೆ ಅಪೋಸಿಟ್ ಕ್ಯಾಂಡಿಡೇಟ್ ನಾನೇ ಆಗಿದ್ರು ಕೂಡ ನಾ ಅವ್ರಿಗೆ ವೋಟ್ ಹಾಕಕ್ಕೆ ಇಷ್ಟಪಡ್ತೀನಿ ಅಪೋಸಿಟ್ ಕ್ಯಾಂಡಿಡೇಟ್ ನಾನೇ ಅವ್ರು ಜಗದೀಶ್ ಲಾಯರ್ ಅವ್ರ ಮುಂದೆ ನಿಂತ್ಕೊಂಡ್ರು ಕೂಡ ಅವ್ರು ಓಟ್ ಹಾಕಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂತ ಕೇಳ್ಬೋದು ಅವರು ಮಾಡಿರೋ ಹೋರಾಟಗಳು ನೋಡಿ ಪೊಲೀಸ್ ಅಂದ್ರೆ ಹೆದರ್ತಾರೆ ಅಂತದ್ರಲ್ಲಿ ಪಿಗಳನ್ನ ಆಮೇಲೆ ಈ ಟೊಯಿನ್ ಸಿಸ್ಟಮ್ ಅಂತ ಹೇಳಿದ್ರಲ್ಲ ಪೊಲೀಸ್ನವ್ರು ಯಾರ್ಯಾರು ಕಾರ್ನ ಕಾರಲ್ಲಿ ಇದ್ದವರು ಸೌಕರ್ಯರು ಅಂತಾರೆ ಶ್ರೀಮಂತರು ಅಂತಾರೆ ಆದ್ರೆ ಅವ್ರು ಕಾರ್ಗಳನ್ನ ಉಳಿಸ್ಕೊಳ್ಳಕ್ ಆಗಿರ್ಲಿಲ್ಲ ಅದನ್ನ ಉಳಿಸಿದವರು ಅವರು ಜಗದೀಶ್ ಲಾಯರ್ ಇದನ್ನ ಸ್ವಲ್ಪ ನಿಮ್ಮ ಗಮನದಲ್ಲಿ ಇಟ್ಕೊಂಡು ಆಮೇಲೆ ಈ ರಾಜಕೀಯವಾಗಿ ಬೆಳವಣಿಗೆಗಾಗಿ ಈಗ ಅವ್ರು ಹೇಳಿದ್ರು ನಮ್ ಜೊತೆ ಸದಾ ಇರ್ತೀವಿ ಅಂತ ಅಣ್ಣ ನಿಮ್ಮ ಜೊತೆ ಇಡೀ ಕರ್ನಾಟಕದ ರಾಜ್ಯದ ಜನತೆ ಇದೆ ಇವತ್ತು ಬಿಗ್ ಬಾಸ್ ಕ್ರಶ್ ಯಾರು ಅಂತ ಹೇಳಿದ್ರೆ ಯಾರ ಯಾರಣ ಯಾರು ಯಾರಿಂದ ಈ ಬಾರಿಯ ಬಿಗ್ ಬಾಸ್ ಓಡಿದ್ದು ಟಿಆರ್ ಪಿ ಬಂದಿದ್ದು ಯಾರಿಂದ ಇದಕ್ಕೆ ನೀವುಗಳೇ ಸಾಕ್ಷಿ ನಾವೆಲ್ಲ ಹೇಳ್ತಾ ಇರೋದು ಇದು ಜನಗಳು ಮನೆ ಮನೆಯಲ್ಲಿ ಮಾತಾಡ್ತಾ ಇರುವಂತ ಮಾತುಗಳು ಇದಕ್ಕೆಲ್ಲ ಜಗ್ಗು ಅಂತ ಬಗ್ಗು ಅಂತ ಅಲ್ಲ ಅಲ್ಲೊಂದು ಅರ್ಥ ಆಯ್ತಾ ನಾನು ಹೇಳಕ್ ಇಷ್ಟ ಪಡ್ತೀನಿ ಆ ಜಗ್ಗಂಗಿ ಇದ್ದಿದ್ರೆ ನಿಮ್ ಒಂದ್ ಕೇಸ್ಗೋ ಎರಡ್ ಕೇಸ್ಗೋ ಎಲ್ಲ ಅವ್ರು ಮುಜ್ ಆರಾಮಾಗಿ ಇದ್ಬಿಡ್ತಾ ಇದ್ರು ನಾನ್ ಲಾಯರ್ ಗಿರಿ ಕೆಲಸ ಮಾಡ್ಕೊಂಡಿದ್ರೆ ಸಾಕು ಅಂತ ಆಮೇಲೆ ಇವ್ರ ಜೊತೆಗೆ ಜಗದೀಶ್ ಲಾಯರ್ ಅಂದ್ರೆ ಜಗದೀಶ್ ಲಾಯರ್ ಇವತ್ ನೀತಿ ಅವರು ಇದ್ದಾರೆ ಅಂದ್ರೆ ಅವ್ರ ಬೆನ್ನಿಂದ ಪ್ರತಿ ಒಂದು ಹೇಳ್ತಾರೆ ಒಂದು ತಾಯಿ ಒಂದು ಹೆಣ್ಣು ಅವ್ರ ಮೇಲೆ ಹಿಂದೆ ಇರ್ತಾರೆ ಅಂತ ನಾವು ಕಣ್ಣಾರೆ ನೋಡಿದೀವಿ ನಾವು ಅವರ ಮಿಸ್ಸಸ್ ಎಷ್ಟು ಕಷ್ಟಪಟ್ಟು ಅವರನ್ನ ಆಚೆ ತರಕ್ಕೆ ಓಡಾಡೋದಾಗ್ಲಿ ಒಂದು ಹೆಣ್ಮಗು ಆಗಿ ನಾವು ಯಾವುದೇ ಕಾರಣಕ್ಕೂ ಕೋರ್ಟ್ ಕಚೇರಿ ಪೊಲೀಸ್ ಸ್ಟೇಷನ್ ಓಡಾಡಕ್ಕಾಗಲ್ಲ ಆದ್ರೆ ಅವ್ರಿಗೆ ದೊಡ್ಡ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಜಗದೀಶ್ ಲಾಯರ್ ಅವರು ಇದ್ದಾರೆ ಅಂದ್ರೆ ನಮ್ ಮೇಡಮ್ ಅವ್ರ ಕಾರಣ ಅನ್ನಕ್ಕೆ ಇಷ್ಟಪಡ್ತೀವಿ ಅಲ್ವಾ ಸರ್ ಯಾಕಂದ್ರೆ ಬಹಳಷ್ಟು ಅವರು ಇದ್ ಮಾಡಿದ್ದಾರೆ ಸೊ ಇವತ್ತು ಅವ್ರ ಭೇಟಿಯಾಗಿ ನಾವು ಅವ್ರಿಗೆ ನಮ್ಮ ಒಂದು ಮನಸ್ಸಲ್ಲಿರುವಂತಹ ಪ್ರೀತಿಯನ್ನು ತೋರಿಸ್ಕೊಂಡಿದ್ದೀವಿ ನೀವು ಕೂಡ ಬನ್ನಿ ಬಂದ ನಿಮ್ಮ ಪ್ರೀತಿಯನ್ನು ತೋರಿಸಿ ಆಮೇಲೆ ಇಸಾಕ್ ಅವರು ಅವ್ರು ಬಹಳ ಕ್ಲೋಸ್ ಫ್ರೆಂಡು ಆಮೇಲೆ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಯಾಕೆ ಅಂತ ಹೇಳ್ಬೋದು ಚೌಡ ಚಾಲುಕ್ಯ ರಾಷ್ಟ್ರಕೂಟ ಹಕ್ಕಾಬುಕ್ಕ ಗಂಡುವಲ್ಲಿ ರಾಮ ಕೆಂಪೇಗೌಡ ಹೈದರಲ್ಲಿ ಟಿಪ್ಪು ಪುಲಕೇಶಿ ನುಪ್ಪು ತುಂಗ ಶಾತವಾದ ಅತಿಮಬೇಕ್ ಚಂದ್ರಗುಪ್ತ ನಾಯಕ ಬೆಲವಡಿ ಮಲ್ಲಮ್ಮ ಕುವೆಂಪು ಕಾರನ್ ಕಾರ್ನಾಳ್ ಕಂಬನ ಅನಂತಮೂರ್ತಿ ಗೋಕರ ಶರಣರ ದಾಸರ ಸಂತರ ಮನಿಯರ ಜನ ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ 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 ಅಂತ ಹೇಳ್ತೀವಿ ನಾವು ಇವತ್ತು ಇವತ್ತು ನಾವ್ ಏನ್ ಬಿಸಿ ಇದ್ದೀವಿ ಅಂದ್ರೆ ಹಿಂದೂ ಮುಸ್ಲಿಮು ಟಿವಿಗಳಲ್ಲಿ ನೋಡಿಕೊಂಡು ನಾವು ಬ್ಯುಸಿ ಆಗ್ಬಿಡಿದೀವಿ ಆದ್ರೆ ಕೆ ಎನ್ ಜಗದೀಶ್ ಕುಮಾರ್ ಅಂತ ಹೇಳಿದ ತಕ್ಷಣ ನಮಗೋಸ್ಕರ ಒಬ್ಬ ಆಟೋ ಡ್ರೈವರ್ಗೋಸ್ಕರ ಎದ್ದು ಬಂದು ಅದನ್ನ ವಿಡಿಯೋ ಮಾಡಿ ತನ್ ತಾವು ಅರೆಸ್ಟ್ ಆಗಿ ಈಗ ನೋಡಿದ್ರಿ ಸುಳ್ಳು ಕೇಸ್ ಅಲ್ಲಿ ತೊಂಬತ್ ಮೂರು ದಿವಸ ಇದನ್ನ ಯಾರು ಗಮನ ಕೊಡಬೇಕಾಗಿರೋದು ನಾವು ಪೊಲಿಟಿಕಲ್ ಅಲ್ಲ ನಾವು ಇವತ್ತು ಪೊಲಿಟಿಕಲ್ ಪಾರ್ಟಿಗೆ ಸೇರ್ಲಿ ಅವರು ಅಂತಾನೂ ಬಂದಿಲ್ಲ ನಮ್ಮ ಅಭಿಮಾನವನ್ನು ಅವ್ರಿಗೆ ನಾವು ಇದು ಮಾಡಿದೀವಿ ಯಾಕಂದ್ರೆ ಇವರು ಜಗದೀಶ್ ಕುಮಾರ್ ಅವರು ಮಾಡಿರುವಂತ ಕೆಲಸಗಳು ಒಂದಲ್ಲ ಎರಡಲ್ಲ ನೀವು ನಿಮ್ಮ ಮಕ್ಕಳಿಗೆ ಒಂದು ಭ್ರಷ್ಟ ರಾಜಕಾರಣಿಗಳನ್ನ ಅವರ ಡಿವಿಡಿಗಳನ್ನ ಮುಂದೆ ತಂದು ಜೀವಕ್ಕೆ ಅಪಾಯ ಇರ್ತದೆ ನಾವೇ ಒಂದು ಮಾತಾ ಕೂಡದಲ್ಲಿ ಅವ್ರನ್ನ ಆಗಿದೆ ನಮಗೂ ಪುಣ್ಯ ಅದ ಓಕೆ ಇಟ್ಸ್ ಅ ಗ್ರೇಟ್ ಎಂಪವರ್ಮೆಂಟ್ ಅಟ್ ಇವತ್ತು ಕೂಡ ಎಪ್ಪತ್ತೆಂಟು ವರ್ಷದ ನಂತರ ಎಲ್ಲ ಮುಗಿದು ಹೋಗಿದೆ ಬೆಲೆ ಏರಿಕೆ ಆಗಿದೆ ಬಡವರು ಮಾತಾಡೋಂಗಿಲ್ಲ ಸಾಮಾನ್ಯ ಜನ ಮಾತಾಡೋಂಗಿಲ್ಲ ಆದರೂ ಕೂಡ ನಮ್ಮಂಥವ್ರು ಮಾತಾಡ್ತೀವಿ ಅಂತ ಅದಕ್ಕೆ ಕಾರಣನೇ ಈ ದೇಶದ ಸಂವಿಧಾನ ಅದಕ್ಕೆ ಮೂಲ ಪುರುಷರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವು ಎನಿದನೇ ಇಲ್ಲ ಪ್ರತಿಯೊಂದು ರಾಜಕೀಯ ಮುನ್ನಡೆಯಲ್ಲೂ ಯುವಕರ ಮುನ್ನಡೆಯಲ್ಲೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಕ್ಸ್ಪೆಚುಲಿ ಅಲ್ಲಿ ಹೆಣ್ಮಕ್ಳು ಬಂದು ಇಲ್ಲಿ ನಮಗೆ ಅಭಿಮಾನ ಅನುಸರಿಸು ತುಂಬಾ ಸಂತೋಷ ಆಯಿತು ಮುಂಚೆ ಈ ಒಂದು ದೇಶದ ಸಂವಿಧಾನ ಕೊಡಕ್ಕೆ ಮುಂಚೆ ಹೆಣ್ಮಕ್ಳಿಗೆ ಆ ಒಂದು ಸ್ಥಾನಮಾನಗಳೆಲ್ಲ ಎಸ್ಪೆಷಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟು ಮೇಲೆ ಎಪ್ಪತ್ತೆರಡು ವರ್ಷದಲ್ಲಿ ಮುಂದಿನ ನಮ್ಮ ಮುಖ್ಯಮಂತ್ರಿ ಚೆನ್ನಾಗಿ ಕಾಣ್ತಾ ಇದ್ದಾರ ನಮ್ಮ ಅರ್ಜಿಕ್ಕೆ